ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತ ಮಾತು ಹೇಳ್ಬೇಕ್ರಿ?
ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು, ಮುಟ್ಟುವಂಗಿರ್ಬೇಕು.
ಹೌದು, ಜನ
ಎಂತ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ,
ಎಂತ ಹೇಳ್ಬೇಕಯ್ಯಪ್ಪ?
ಗಂಡ ಹೆಂಡತಿ ಒಬ್ಬ ಗಂಡಸ್ ಮಗ ಹುಟ್ಟಿ ಬಂದ.
ಒಬ್ಬನೇ ರೀ?
ಗಂಡಸ್ ಮಗ ಹುಟ್ಟಿ ಬಂದ.
ಇಲ್ಲ.
ಆ ಮಗ ಹುಟ್ಟಿದ ಕೂಡಲೇ ತಾಯಿ ಎದ್ದಕ್ಕಿ ತೀರ್ಕೊಂಡ್ರು.
ಹೌದಪ್ಪ, ಹೌದು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕ್ಕತ್ತ. ತಂದೆ ಮನಸ್ಸಿನಾಗ ಆಸೆ ಏನಿತ್ತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಏನಿತ್ತಪ್ಪ ಆಸೆ? ಹೌದು, ಹತ್ತದ.
ಮಗ ಸಾಲಿ ಕಲಿತಿದ್ದ.
ಹಾ,
ತಂದೆ ಮತ್ತವ್ರ ಹೊಲದಾಗ ಕೂಲಿ ನಾಲಿ ಮಾಡ್ತಿದ್ದ.
ಹೌದು, ಕೆಲಸ ಮಾಡ್ತಿದ್ದ.
ಊರಾಗ ಹತ್ತನೇ ಸಾಲಿ ಮುಗೀತು.
ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಬೆಳಗಾವ್ ಹೋಗ್ತೀನಿ ಅಂತ ಹೇಳ್ದ ಕಾಲೇಜ್.
ಹೌದು, ಕಾಲೇಜ್ಗ. ಹಾ,
ಅವಾಗ ತಂದೆ ವಿಚಾರ ಮಾಡ್ತಾನ, ಇಲ್ಲೇ ಸಾಲಿ ಕಲಿಸಬೇಕಾದ್ರ ಮತ್ತೊಬ್ಬರ ಬಳಿಕ ಕೂಲಿ ನಾಲಿ ಮಾಡೀನಿ, ಮಗ ಬೆಳಗಾವ್ ಹೋಗ್ತೀನಿ ಹೇಳ್ಕತ್ತಾನ, ಕಾಲೇಜ್ ಕಲಿತೀನಿ ಹೇಳ್ಕತ್ತಾನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು, ಹೆಂಗ ಮಾಡಿ ಅಂತ ಹೇಳಿ ಒಬ್ಬ ಸಾವುಕಾರ ಬಲ್ಯಕ ದುಡ್ಡಿಗೆ ನಿಂತು ರೊಕ್ಕ ತಗೊಂಡು ಬಂದು ಮಗನಿಗೆ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದೆ.
ಏನಂತ? ಹೌದು, ಹಾ,
ಎಲ್ಲಿ? ಬೆಳಗಾವದಾಗ.
ಹೌದಪ್ಪ, ಹೌದು, ಕಲಿಸ್ತಿದ್ದ.
ಮಗ ಬೆಳಗಾವದಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ ನಿಂತಿದ್ದ.
ಹೌದು ಹೌದು. ಹಾ,
ಮುಂದೆ ಬೆಳಗಾವದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು.
ಆಯ್ತು.
ನೌಕರಿ ಆದ ಕೂಡಲೇನೆ ಇದು ಮೊದಲು ನಮ್ಮ ಅಪ್ಪಗೆ ಹೇಳ್ಬೇಕು, ನಮ್ಮ ಅಪ್ಪ ಖುಷಿ ಪಡ್ತಾನ ಅಂತೇಳಿ ಅಲ್ಲಿಗೆ ಫೋನ್ ಹಚ್ಚದ.
ಹತ್ತದ.
ಫೋನ್ ಹಚ್ಚಿ ಅಪ್ಪ ಹೇಳ್ತಾನ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ನೀ ಹೈರಾಣ ಆಗಿದ್ರು ಪ್ರತಿಫಲ ಸಿಕ್ತಪ್ಪ, ನನಗ ನೌಕರಿ ಆಯ್ತಪ್ಪ ಅಂತ ಹೇಳ್ದ.
ಏನ್ ಹೇಳ? ಹಾ, ಹೌದು, ನೌಕರಿ ಆಯ್ತು ಅಂತ ಹೇಳ್ದ.
ಈ ಏಕನಾಥ ಕೋಡಿ ಒಳಗಿರ್ತಕ್ಕಂಥ ತಂದೆಗೆ ಖುಷಿ ಆಯ್ತು, ಆನಂದ ಆಯ್ತು.
ಹೌದು, ಆನಂದ ಆಯ್ತು.
ಅವಾಗ ಆನಂದ ಆಯ್ತು.
ಹಾ, ಏನು ಮಾತಾ?
ಅವಾಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ ನೀ ಖುಷಿ ಒಳಗದಿ, ಇನ್ನ ಒಂದು ಮಾತು ಹೇಳ್ತೀನಿ, ನನ್ನ ಮ್ಯಾಗ ನೀ ಸಿಟ್ಟಿಗೆ ಬರಬಾರ್ದು ನೋಡಪ್ಪ ಅಂತ ಹೇಳ್ದ.
ಯಪ್ಪ, ಹೌದು ಹೌದು.
ಅವಾಗ ತಂದೆ ತಾನ, ಯಪ್ಪ ನೀ ತಾಯಿ ಎಲ್ಲಾರ ಪರದೇಶ ಮಗ ಅದಿ, ನಿನ್ನ ಮ್ಯಾಗ ನಾ ಹೆಂಗ ಸಿಟ್ಟು ಮಾಡ್ಕೊಳ್ಳಿ, ಸಿಟ್ಟು ಮಾಡ್ಕೊಳ್ಳೋದು ಮಗನ ಅಂತ ಹೇಳ ತಂದೆ.
ಏನಂದ? ಹೌದು ಹೌದು ಹೌದು, ಹೇಳ್ದ.
ಅವಾಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ ಇಲ್ಲೇ ಬೆಳಗಾವದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ, ಇಬ್ರು ಎಂಟು ದಿವಸ ನನ್ನ ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಏನು ಮಾತಾ? ಹೌದು ಹೌದು, ಮಾಡಲ್ಲ. ಹೌದು ಹೌದಪ್ಪ, ಹೌದು, ಹೇಳ್ದ. ಲಗ್ನಕ್ಕೆ ಬರ್ಬೇಕಂತ ಹೇಳಿ
ಎಷ್ಟು ಹೇಳಿದ ಕೂಡಲೇ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಮಗನ ನಿನ್ನ ಖುಷಿ ನನ್ನ ಖುಷಿ, ನಿನ್ನ ಸಂತೋಷ ನನ್ನ ಸಂತೋಷ, ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಹಾ, ಮುಗೀತು.
ಎಂಟು ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಎಂಟು ದಿವಸ ಆಗನ ತಂದೆ ಬೆಳಗಾವಕ್ಕೆ ಲಗ್ನಕ್ಕೆ ಹೋದ. ಬೆಳಗಾವದಾಗ ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು, ಲಗ್ನ ಭಾರಿ ಆಯ್ತು.
ಹೌದಪ್ಪ, ಹೌದು.
ಎಣ ಸೌಂಡ್ ಕಮ್ಮಣ್ಣ.
ಬೆಳಗಾವ್ದಾಗ ಲಗ್ನ ಬಾರಿ ಆಯ್ತು ತಂದೆ ಹೇಳ್ತಾನೆ ಮಗನಿಗೆ, ಯಪ್ಪ ಲಗ್ನ ಬಾರಿ ಆಯ್ತು, ತಿರುಗಿ ನಾ ಏಕನಾಥ ಕೋಡಿ ಆ ಊರಿಗೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನ? ಹೇಳ ಹೇಳ.
ಅವಾಗ ಮಗ ಕಾಲಿಗೆ ಬಿದ್ದ.
ಖಾಲಿ ಬಿದ್ದು ಏನಂದ?
ಕಾಲಿಗೆ ಬಿದ್ದತನ, ಯಪ್ಪ ಇರೋದನ್ನ ಒಬ್ಬನೇ ಮಗ ಅದೀನಿ, ನನಗ್ ನೌಕರಿ ಆಗ್ಯದ, ಒಂದು ಮನೆ ತಗೊಂಡಿನಿ, ಇನ್ ಮ್ಯಾಲ ನೀ ಹಳ್ಳ್ಯಾಗ ಯಾರಿಗೋಸ್ಕರ ದುಡಿಬೇಕು?
ಹಾ ಅದೇನೆ ಆಗ್ಯಾದ. ಹೌದು ಹೌದು ಹೌದು. ಹಾ
ಏ ನಿನಗೋಸ್ಕರ ಅಲ್ಲ, ಹಾ ನಿನಗೋಸ್ಕರ ದುಡಿಬೇಕ ಅವ.
ಎಲ್ಲಿ?
ನೀ ಯಾರಿಗೋಸ್ಕರ ದುಡಿಬೇಕು?
ಹಾ
ನನಗ್ ನೌಕರಿ ಆಗ್ಯದ, ನನ್ನ ಮನೆಗೆ ನಡಿ, ಕುಂತು ಊಟ ಮಾಡಕತ್ತಿಯಪ್ಪ ಅಂತ ಹೇಳ್ದ.
ಹೌದು ಹೇಳ್ದ.
ಅವಾಗ ತಂದೆ ತಾನ, ಮಗನ ನಿನಗೆ ನೌಕರಿ ಇದ್ದಿರ್ಬೇಕು, ಮನಿ ಇದ್ದಿರ್ಬೇಕು, ಆ ಮನಿನೂ ಬೇಡ ನೌಕರಿನೂ ಬೇಡ, ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಅದ, ಈ ಶರೀರದಾಗ ಇನ್ನೂ ಶಕ್ತಿ ಅದ, ಈ ಶಕ್ತಿ ಹೋಗತ್ತಾನ ಮಗನ ನಿನ್ನ ಋಣದಾಗಿರಲ್ಲ ತಂದಿ.
ಏನಂದ? ಹೌದು ಆದ. ಹಾ ಹೌದು ಹೇಳ್ದ.
ಮಗ ಕಾಲು ಬಿದ್ದರು ಮಗನ ಮಾತು ಕೇಳದೆ ಮತ್ತೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ಡು ಊಟ ಮಾಡ್ತಿದ್ದ. ಮಗ ಬೆಳಗಾವದಾಗ ನೌಕರಿ ಮಾಡ್ತಿದ್ದ. ಬೆಳಗಾವದಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬಿದಾಗ ಅಮೋಘಸಿದ್ಧನ ಆಶೀರ್ವಾದದಿಂದ ಗಂಡಸ್ ಮಗ ಹುಟ್ಟಿ ಬಂತು.
ಹೌದು, ಗಂಡಸರು ಹುಟ್ಟಿ ಬಂತು.
ಗಂಡಸ್ ಮಗ ಹುಟ್ಟಿ ಬಂತು.
ಹೋ
ಗಂಡಸ್ ಮಗ ಹುಟ್ಟಿ ಬಂದು ಹತ್ತು ವರ್ಷದವಾದ.
ಆದ.
ಹತ್ತು ವರ್ಷದ ಕೂಸು ಕೇಳ್ತದ, ಯಪ್ಪ ನಾ ಹುಟ್ಟಿ ಹತ್ತು ವರ್ಷದವಾಗಿನಿ, ಆ ಒಂದು ದಿವಸನೂ ನಾವು ಯಾವ ಊರಿಗೆ ಹೋಗ್ಲಿಲ್ಲ, ಯಾವ ಊರದವರು ನಮ್ಮ ಮನೆಗೆ ಬರ್ಲಿಲ್ಲ.
ಏನಂತ? ಹಾ ಹಾ ಹೋಗ್ಲಿಲ್ಲ. ಹೌದು ನೀವು ಹೋಗಪ್ಪ.
ಹತ್ತು ವರ್ಷದ ಕೂಸತ್ತಲ್ಲ ಅಪ್ಪಗ ನೌಕರಿ ಮಾಡೋನಿಗೆ, ಯಪ್ಪ ಈ ಮನಿ ಬಿಟ್ಟು ಒಂದು ದಿವಸನೂ ನಾವು ಯಾವ ಊರಿಗೂ ಹೋಗ್ಲಿಲ್ಲ, ಯಾವ ಊರದವರು ನಮ್ಮ ಮನೆಗೆ ಬರ್ಲಿಲ್ಲ, ನಮಗ್ ಮಂದಿ ಮಕ್ಕಳು ಬಂಧು ಬಳಗ ಅದಾರು, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೋಸ.
ಏನಂತದ? ಹೋಗ್ಲಿಲ್ಲ. ಹೌದು ಹೌದು.
ಅವಾಗ ತಂದೆ ನೌಕರಿ ಮಾಡವಂತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಈ ಏಕನಾಥ ಕೋಡಿ ಊರೊಳಗ ನಮ್ಮ ಅಪ್ಪ ಅದಾನ ಅಂದ್ರೆ ನೀನು ಮುತ್ತಿ ಅದಾನ, ನಾನು ಬೆಳಗಾವ್ದಾಗ ಇರುವಪ್ಪ, ನನ್ನ ಮನೆಗೆ ಬಾಪ್ಪ ಅಂತೇಳಿ ನಾ ಕಾಲು ಬಿದ್ದೀನಿ, ನಮ್ಮ ಅಪ್ಪ ನನ್ನ ಮಾತು ಕೇಳಿಲ್ಲ, ನಾ ಏನ್ ಏನ್ ಮಾಡ್ಲಿ ಮಗನ ಅಂದ.
ಏನಂದ? ಅಲ್ಲ ಅದಾನ. ಹೌದು ಹೌದಪ್ಪ ಹೌದು ಹೇಳ್ದ.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತಾರ, ಯಪ್ಪ ನೀ ಚಿಂತೆ ಮಾಡಬೇಡ, ನಿಮ್ಮ ಅಪ್ಪಗನ ಬೆಳಗಾವ್ ತರಿಸ್ಕೋತೀನಿ ಅಂತ ಹತ್ತು ವರ್ಷದ ಕೋಸ.
ಏನ್ ಹೇಳ್ತು? ಮಾಡಬೇಡ. ಹೌದು, ಹತ್ತು ಫೋನ್ ಅಂತ ಹೇಳ್ತು.
ಹಚ್ಚ ಫೋನ ಮುತ್ಯನ ಸಂಗಟ ಮಾತಾಡ್ತೀನಿ ಅಂತ ಹೇಳಿ ತಂದೆ ಫೋನ್ ಹಚ್ಚದ.
ಹಾ
ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಪ್ಪ?
ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವಾಗಿನಿ, ನನಗ ನೋಡಕ್ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹಾ ಹೌದು ಆಗೇನಿ. ಹೌದು ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ ಮುತ್ಯ.
ಮುತ್ಯ.
ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ ಅಂತ ಹತ್ತು ವರ್ಷದ ಕೂಸು ಮೊಮ್ಮಗ.
ಹೌದು, ಹಠ ತೊಡ ಕುಂತು.
ಮೊಮ್ಮಗನ ಮುಖ ನೋಡ್ಬೇಕು, ಮುತ್ಯಗ ತಳಮಳ ಆಗ್ಲಕತ್ತು.
ಹ್ಞೂ
ಪ್ರತಿನಿಧಿಯಿಂದ ಬೆಳಗಾವ್ ಹೋದ.
ಹೋದ.
ಬೆಳಗಾವ್ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹಾ.
ಮುತ್ಯ ನೋಡಿ ಮೊಮ್ಮಗ ಜಿಗಿದಾಡಕತ್ತು,
ಹೌದು, ಮುತ್ತೈ ನೋಡಿ ಮಮ್ಮ ಜಿಗಿದಾಡುದು, ಮೊಮ್ಮಗಿ ನೋಡಿ ಮುತ್ತೈ ಜಿಗಿದಾಡುದು.
ಹಾರಾಡಕತ್ರಿ ಇವ್ರು.
ಹಾ.
ಇವ್ರು ಜಿಗಿದಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋ ನೀನು ಖುಷಿ ಆಯ್ತು, ಇವನು ಜಿಗಿದಾಡಕತ್ತ.
ಹೌದಾ?
ಜಿಗಿದಾಡಕತ್ತ ಹೆಂಡತಿ ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಕಾಲು ಬಿದ್ದಿನಿ ಮನೆಗೆ ಬಾ ಅಂತ ಹೇಳಿ, ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ.
ಯಾನ್ ಹೇಳ್ದ? ಹಾ. ಹೇಳಿ. ಬಂದಿಲ್ಲ.
ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಕೊಡೋತ್ ಹೇಳ್ದ.
ಹೇಳ.
ಹೆಂಡತಿ ಯಾಕಾಗಲ್ಲ?
ಹೌದು.
ಹೆಂಡತಿ ನಾ ಇಷ್ಟೊಂದು ಸಾವಿರ ಮಂದಿ ಸುಮ್ಕೊತಾರ ನೀ ಏನು?
ಯಾಕಂದ್ರೆ
ಹೆಂಡತಿ ಬಂಗಾರ ತಾಟ್ನ್ಯಾಗ ತಂದು ಮಾವು ಊಟ ಕೊಟ್ಟಳ. ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ.
ಮೊಮ್ಮಗನ ಮುಖ ನೋಡೋದ್ರೊಳಗ ತಲ್ಲಿನಾಗೇನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ತಾವೊಂದು ತುತ್ತು ತಿನ್ಬೇಕನ್ನೋದ್ರಾಗ ಮುತ್ಯ ವಯಸ್ಸಾಗಿತ್ತು.
ಹಾ.
ಮುತ್ಯನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಿದ್ದು.
ಆ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದ್ರು.
ಹೌದು.
ಸೊಸಿ ನೋಡಿರ್ತಾಳ, ರೀ ನಿಮ್ಮ ಅಪ್ಪನ ಆ ಜೊಲ್ಲರೆ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕಿ.
ಏನಂತ? ಹಾ. ಹೌದು. ನೋಡ್ರಿ ಸೊಸಿ.
ಹನ್ನೊಂದು ವರ್ಷ ಅಂತ ನಮ್ಮ ಸಂಸಾರ ಬಾರಿ ನಡೆದಿತ್ತು, ಯಾವಾಗ ಕಿರಿಕಿರಿ ಬಂದಿದ್ದಿಲ್ಲ.
ಇಲ್ಲ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕು ಅಂತಂದ್ರು, ನಾಳೆ ಇರ್ಬೇಕು ಅಂತಂದ್ರು.
ಹೌದು.
ಅವಾಗ ವಿಚಾರ ಮಾಡ್ತಾನ ನೌಕರಿ ಮಾಡವ, ವಯಸ್ಸಾಗ್ಯದ ನಮ್ಮ ಅಪ್ಪಗ ದುಡ್ಕೊಂಡು ತಿನ್ನು, ಅಪ್ಪ ಹಳ್ಳಿಗೆ ಹೋಗತ್ತೆ, ನಾ ಹ್ಯಾಂಗ್ ಕಳಿಸ್ಲಿ?
ಏನಂತ? ಹಾ ಹಾ.
ನಿನ್ನ ಹೊಟ್ಟಿಗೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗ್ ಬಿಟ್ಟರೆ ನಾ ಹ್ಯಾಂಗಿರ್ಲಿ? ನನಗ್ ನಮ್ಮ ಅಪ್ಪ ಬೇಕು, ನೀ ಬೇಕು, ನನ್ನ ಮಗ ಬೇಕಲ್ಲ ಕತ್ತ.
ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳೆದ್ರೆ ನನ್ನ ಕೈಲಿ ಆಗಲ್ಲ, ನಿಮ್ಮ ಅಪ್ಪನ ಜೊಲ್ಲ ತೊಳೆದಂಗ ಏನಾರ ಮಾಡ್ಕೊಂಡ್ ಬಾ, ಅವಾಗ ನಿಮ್ಮ ಅಪ್ಪಗೆ ಇರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದ್ರು.
ಯಾನ್ ಹೇಳಿದ್ರು? ಇರ್ಬೇಕಂದ್ರ. ಹೌದಪ್ಪ, ಹೌದು ಹೇಳಿದ್ರು.
ಯಾಕಾಗಲ್ಲಂದ?
ಹಾ.
ಚಂತನ ನೌಕರಿ ಮಾಡಕ್ ಹೋಗಿ ಚಂಚಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಾಮ ತಗೊಂಡು ಬಂದ.
ಹೌದು.
ಮಣ್ಣಿನ ಪರಿಣಾಮ ತಗೊಂಡು ಹೆಂಡತಿ ಕೈ ಕೊಟ್ಟು ಹೇಳ್ತಾನ, ತಗೋ ಇವು ಮಣ್ಣಿನ ಪರಿಣಾಮಗಳದಾವ, ದಿನ ಒಂದು ಮಣ್ಣಿನ ಪರಿಣಾಮದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣಾಮ ಎಡಗೈಲಿ ಒಯ್ದು ಹೊರಗೆ ಹೋಗೋಣ ಅಂತ ಹೇಳ್ದ.
ಯಾರು ಹೇಳ್ತಾನ? ಹೌದಪ್ಪ, ಹೌದು ಹೇಳ.
ಹೆಂಡತಿ ಯಾಕಾಗಲ್ಲ ಅಂದ್ರು.
ಹಾ.
ದಿನ ಒಂದು ಮಣ್ಣಿನ ಪರಿಣಾಮದಾಗ ಮಾವಾಗ ಊಟ ಕೊಡ್ತಿದ್ರು, ಮಾವ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣಾಮ ಒಯ್ದು ಎಡಗೈಲಿ ಒಯ್ದು ಹೊರಗೆ ಹೋಗ್ಕೊಳ್ತಿದ್ರು.
ಹೌದು.
ಈಗ ಹತ್ತು ದಿವಸ ಆಯ್ತು.
ಹೌದು ಹೌದು. ಆಯ್ತು.
ಹನ್ನೊಂದನೇ ದಿವಸಿಗೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣಾಮ ಒಯ್ದು ಹೊರಗೆ ಹೋಗ್ಕೊಳ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಾಮಗಳು ಇರ್ತಿದ್ದಿಲ್ಲ.
ಇಲ್ಲ.
ಹೆಣ್ಮಕ್ಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ಟರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣಾಮ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮನೆಗೆ ನಿಂತು ನೋಡಿದ್ರು.
ಹೌದು. ಇಲ್ಲ.
ಆ ಮಣ್ಣಿನ ಪರಿಣಾಮ ಯಾರು ತೊಳಿತಿದ್ರು ಅಂತ ಕೇಳಿದ್ರೆ ಆಕಿನ ಹೊಟ್ಟೆಗೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ತೆನ ಜೊತೆ ತೊಳಿಕತ್ತಿತ್ತು.
ಹಾ. ಹೌದಾ?
ತಾಯಿ ನೋಡಿ ಸಂಕಟ ಆಗಕತ್ತು, ನೋವಾಗಕತ್ತು, ತ್ರಾಸ ಆಗಕತ್ತು.
ಹೌದು.
ಓಡಿ ಹೋಗಿ ತೆಕ್ಕಿ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ ತೊಳೆಯುವಂತ ಎಳೆ ಕೈಗಳದಾವು, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತೀವಿ, ಅಂತದೇನು ಫಲಮ ಬಂದದ ಮಗನ ಅಂತೇಳಿ ತೆಕ್ಕಿಗೆ ಹಾಕೊಂಡು ತಾಯಿ ಅಳ್ಳಕತ್ತಳು.
ಏನಂತ ಹೇಳಿ? ಹೌದು ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತಾರ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೋಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯ ವಯಸ್ಸಾಗ್ಯದ, ನಮ್ಮ ಮುತ್ಯನ ಜೋಲ ಸೋಲಕತ್ತದ, ಅವ್ವ ಮುಂದೆ ಮುಂದಿನ ವಯಸ್ಸಾಗ್ತದ, ಆ ಸಮಯದೊಳಗ ನಿಂದು ಜೋಲ ಸೋಲ್ತದ, ಅವಾಗ ನಮ್ಮ ಮಣ್ಣಿನ ತರಣಿಯಲ್ಲಿ ಹೊಡ್ಕೇಳಿ ಇವೇ ತೊಳೆದು ನಿನಗಿಲ್ಲ ಕತ್ತಿ ನಾವು ಆತದ ಹತ್ತು ವರ್ಷದ
ಯಾನ್ ಹೇಳ್ತು? ಅಳಬೇಡ. ಯಾಕ? ಆಗ್ಯಾದ. ಹೌದು. ಆಗ್ತದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆಗಬೇಕು ಅಂತ ಮಾತು ಹೇಳ್ಬೇಕು ಇಲ್ಲಿ.
ಹೇಳ್ಬೇಕಾಗಿರ್ಲಿ.
ಹಾ.
ಮುಂದಿನ ಸಂಧಿಗೆ ಚಂದಾಗಿ ಕೇಳರೆ,
ಗುರು ಸಿದ್ಧರು ಮಾಡಿದ ಕಥನ.
ಕೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ.
ಮತ್ತೊಮ್ಮೆ ಹೇಳುವ ಪರಿಪೂರ್ಣ.